ಸರ್ಕಾರಕ್ಕೆ, ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ.
ಕಾಂಗ್ರೆಸ್ ಸರ್ಕಾರಕ್ಕೆ, ರೈತರನ್ನು ಹಾಡುವ ಕೊಳ್ಳೆ ಹೊಡೆಯುತ್ತಿರುವ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತರಿಗೆ ಅನ್ಯಾಯ ಎಸಗಿರುವ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ತೊಲಗಲಿ, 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 ತೊಲಗಲಿ. ಬಿಜೆಪಿ ರೈತ ಪರ ಹೋರಾಟಕ್ಕೆ, ಬಿಜೆಪಿ ರೈತ ಪರ ಹೋರಾಟಕ್ಕೆ, ಬಿಜೆಪಿ ಜನಪರ ಹೋರಾಟಕ್ಕೆ.
ಜಿಂದಾಬಾದ್, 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 ಜಿಂದಾಬಾದ್.
ಮಾಜಿ ಜಿಲ್ಲಾಧ್ಯಕ್ಷ ಯಶವಂತರಾವ್ ಅವರು ವೇದಿಕೆ ಈ ಒಂದು ಗೋಮಾತೆ ಮುಂದೆ ಬರಬೇಕಾಗಿ ವಿನಂತಿ ಮಾಡಿಕೊಳ್ತೇನೆ. ಜಿಲ್ಲಾ ಅಧ್ಯಕ್ಷ ಅಂತ ಯಶವಂತರಾವ್.
ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತರಿಗೆ ಅವಮಾನ ಮಾಡತಕ್ಕಂಥ ಕಾಂಗ್ರೆಸ್ ಸರ್ಕಾರ ಮಾತಾ. ಬಿಜೆಪಿ ರೈತ ಪರ ಹೋರಾಟಕ್ಕೆ, ಬಿಜೆಪಿಯ ರೈತ ಪರ ಹೋರಾಟಕ್ಕೆ.
ಹೆಚ್ಚಿಗೆ ಮಾಡಿರ್ತಕ್ಕಂಥದ್ದು ರೈತರ ಮುಖಾಂತರ ಸರ್ಕಾರನೇ ಅದನ್ನ ಉಪಯೋಗಿಸುವಂಥದ್ದು ಮಾಡಿರೋದು. ಇಲ್ಲ ರೈತ.
ಕೊಟ್ಟರೆಲ್ಲ ಕೊಡ್ಬೇಕು, ಇಲ್ಲ ಗ್ರಾಹಕರಿಗಾರ ಇದಾಗಬೇಕು. ಗ್ರಾಹಕರಿಗೂ ಇಲ್ಲ, ರೈತರಿಗೂ ಇಲ್ಲ, ನಡುವಿನ ಜನಕ್ಕೆ ಅದು ಸೂರು ಆಗ್ತೈತಿ. ಅದು ಆಗಬಾರ್ದು. ಈ ಅನ್ಯಾಯನ ಖಂಡಿಸಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ ಭಾರತೀಯ ಜನತಾ ಪಾರ್ಟಿಯವರು. ಇವತ್ತು ಇದಕ್ಕೆ ನ್ಯಾಯ ಸಿಗೋ ತನಕ ಹೋರಾಟ ಮಾಡ್ತೀವಿ.
ರಾಜ್ಯದಲ್ಲಿರ್ತಕ್ಕಂಥ ಒಂದು ಕೆಟ್ಟ ಸರ್ಕಾರ, ಭ್ರಷ್ಟ ಸರ್ಕಾರ ಇವತ್ತು ಗ್ರಾಹಕರಿಗೆ ಬೇಕೋ ಬೇಡ ಗೊತ್ತಿಲ್ಲ, 50 ml ಜಾಸ್ತಿ ಕೊಡೋದ್ರ ಮುಖಾಂತರ 2 ರೂಪಾಯಿ ರೇಟ್ ಜಾಸ್ತಿ ಮಾಡಿದೆ ಪ್ರತಿ ಲೀಟ್ರಿಗೆ ಮತ್ತು ಪ್ರತಿ ಹಾಫ್ ಲೀಟ್ರಿಗೆ. 2 ರೂಪಾಯಿ ಜಾಸ್ತಿ ಮಾಡೋದ್ರ ಮುಖಾಂತರ ಗ್ರಾಹಕರಿಗೆ ಹೊರೆ ಮಾಡೋದಲ್ದೇ ಇವತ್ತು ರೈತರಿಗೆ ಪ್ರೋತ್ಸಾಹಧನ ಕೊಡ್ತಕ್ಕಂಥದ್ದು ಸುಮಾರು ಒಂದು ವರ್ಷದಿಂದ ಸುಮಾರು 1087 ಕೋಟಿ ರೂಪಾಯಿಗಳನ್ನ ಇನ್ನೂ ಪೆಂಡಿಂಗ್ ಇಟ್ಕೊಂಡಿದ್ದಾರೆ. ಇವರು ಅಧಿಕಾರಕ್ಕೆ ಬರೋದಕ್ಕಿಂತ ಮುಂಚೆ ನಮ್ಮ ಭಾರತೀಯ ಜನತಾ ಪಾರ್ಟಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಆಗಿದ್ದ ಯಡಿಯೂರಪ್ಪನವರು ರೈತರಿಗೆ ಒಂದು ಲೀಟ್ರಿಗೆ ಪ್ರೋತ್ಸಾಹಧನ 5 ರೂಪಾಯಿ ಕೊಡ್ತಾಯಿದ್ರು. ಅದಾದಮೇಲೆ ಬಸವರಾಜ ಬೊಮ್ಮಾಯಿಯವರು ಕೂಡ ಅದು 5 ರೂಪಾಯಿ ಕಂಟಿನ್ಯೂ ಮಾಡ್ಕೊಂಬಂದಿದ್ರು. ಈ ಸರ್ಕಾರ ಆಡಳಿತಕ್ಕೆ ಬರೋದಕ್ಕಿಂತ ಮುಂಚೆ ತಮ್ಮ ಮ್ಯಾನಿಫೆಸ್ಟೋಲ್ಲೇ ಹೇಳಿತ್ತು, 2 ರೂಪಾಯಿ ಸೇರಿಸಿ 7 ರೂಪಾಯಿ ಪ್ರತಿ ಲೀಟ್ರಿಗೆ ಕೊಡ್ತೀವಿ ಅಂತ ಹೇಳಿ. ಇದುವರೆಗೂ ರೈತರಿಗೆ ಒಂದು ವರ್ಷದಿಂದ ಆ ಪ್ರೋತ್ಸಾಹಧನ ಕೊಟ್ಟಿಲ್ಲ. ಜೊತೆಗೆ ಗ್ರಾಹಕರಿಗೆ 2 ರೂಪಾಯಿ ರೇಟ್ ಜಾಸ್ತಿ ಮಾಡಿದರೆ ಇಂಥ ದುಷ್ಟ ಸರ್ಕಾರ ಕಾಂಗ್ರೆಸ್ ಸರ್ಕಾರ ತೊಲಗಬೇಕು ಅನ್ನೋದು ನಮ್ಮ ಅನಿಸಿಕೆ.